ಎ ಪಿ ಜೆ ಅಬ್ದುಲ್ ಕಲಾಂ ಅವ್ರು ಯಾವಾಗ್ಲೂ ನಮ್ಮ ಯೂತ್ ಸಪೋರ್ಟ್ ಮಾಡ್ತಾರೆ ನಾವು ಪ್ರೇರಣೆ ಆಗಿ ತಗೊಂಡು ರಾಮೇಶ್ವರಂ ಕೆಫೆ ಅಂತ ನಾನು ಸ್ಟಾರ್ಟ್ ಮಾಡಿದೆ ಅವರ ಜನ್ಮ ಊರು ರಾಮೇಶ್ವರಂ ಅಂತ ನಮ್ಮಲ್ಲಿ ಸುಮಾರು ಎಲ್ಲ ಬ್ರಾಂಚ್ ಅಲ್ಲೂ ನಿಮಗೆ ನಿಮ್ಗೆ ಒಂದು ಎರಡು ಸಾವಿರ ಜನ ಮಕ್ಕಳು ಸಿಗ್ತಾರೆ ಯಾರು ಪ್ರೊಫೆಷನಲ್ ಯಾರು ಅಲ್ಲ ಸರ್ ಹಳ್ಳಿ ಮಕ್ಕಳು ಎಲ್ಲನ ನಮ್ಮಲ್ಲಿ ಹೋಟೆಲ್ ಬರೋದೆಲ್ಲ ಹೆಂಗೆ ಅಂದ್ರೆ ಪ್ರಪಂಚದಲ್ಲಿ ಯಾರು ಬೇಡ ಅಂತ ಹೊರಗಡೆ ಹಾಕಿದಾರೆ ಇಲ್ಲ ಅವನು ದಟ್ಟ ಆಗಿರ್ಬೋದು ಸ್ಕೂಲಲ್ಲಿ ಮುಂದೆ ಅವನ್ ಹೋದೇ ಹತ್ತಿರ ಮನೆಯಲ್ಲಿ ಮನೇನು ಹೊರಡ ಹಾಕಿರ್ತಾರೆ ಕೆಲವರು ಕೆಲವರು ಏನು ಮಾಡಬಾರ್ದು ದಿಕ್ಕು ತೋಚದೆ ಹೊರಡೆ ಬಂದಿರ್ತಾರೆ ಅಂತವ್ರು ನಮ್ಮಲ್ಲಿ ಬರ್ತಾರೆ ನಮ್ಮ ಹೋಟೆಲ್ ನಮ್ಮ ಹೋಟೆಲ್ ಹೇಗಪ್ಪ ಅಂದ್ರೆ ಎಲ್ರಿಗೂ ಕರ್ಕೊಂತೀರ ನಾವು ನಮ್ಮದು ಅನಿವಾರ್ಯ ಅಂತಲ್ಲ ಒಂಥರ ಆಶ್ರಯ ಅದ ಎಲ್ರಿಗೂ ಯಾಕಂದ್ರೆ ನೋಡಿ ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸುಮಾರು ಹೋಟೆಲ್ಸ್ ಅಲ್ಲಿ ಕೆಲಸ ಮಾಡಿದ್ವಿ ನಂದು ಒಂದು ಆಂಬಿಷನ್ ಒಂದಿದ್ದಾಗ ಅವಾಗ ನನ್ನ ಊಟ ಹಾಕಿದೆ ನನ್ನ ಹೋಟೆಲ್ ಸೊ ಅದನ್ನೇ ನಾನು ವೃತ್ತಿ ಅಂತ ಅರ್ಕೊಂಡು ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಚಿಕ್ಕದಾಗಿ ಇವಾಗ ಇದು ಈ ಮಟ್ಟಕ್ಕೆ ಬೆಳೆದಿದೆ ನಾನು ಹೇಳಿದಾಗೆ ಪ್ರತಿ ಒಂದು ಹಂತದಲ್ಲೂ ನಮ್ಗೊಂದು ಹೊಡೆದ ಬಿದ್ದಿದೆ ಆ ಒಂದೊಂದು ಹೊಡೆದ ನಾವು ಸ್ಟೆಪಿಂಗ್ ಸ್ಟೋನ್ ತಗೊಂಡ್ ಮೇಲೆ ಬರ್ತಾ ಇದ್ದೀವಿ ನಾವು ಈ ಶುಕ್ರವಾರ ಏನಾಯ್ತು ಇದು ಸರಿ ಅಲ್ಲ ಇದು ಯಾರು ಯಾವ ಕಾರಣಕ್ಕೂ ಮಾಡಿದ್ದಾರೆ ಇಯರ್ ನಾವೆಲ್ಲರೂ ಅದನ್ನ ಭಾರತೀಯರ ಹಾಗೆ ಇದನ್ನು ಖಂಡಿಸಲೇಬೇಕಿದು ಇದು ಇದು ರಾಮೇಶ್ವರಂ ಕೆಫೆಗ ಆಗಿರೋದಂತಲ್ಲ ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಪ್ರತಿಯೊಬ್ಬ ನಾಗರಿಕರಿಗೂ ಇದು ಒಂಥರ ಮುನ್ನೆಚ್ಚರಿಕೆ ತಗೊಳ್ಬೇಕು ನಾವೆಲ್ಲ ಇದು ನಾವು ಇಂಡಿಯಾ ಇಸ್ ಗ್ರೋಯಿಂಗ್ ಇಂಥ ದುಷ್ಮಣ್ಯಗಳು ಬಂದೇ ಬರ್ತಾರೆ ನಮ್ಗೆ ಹೋಗಬೇಕಾದ್ರೆ ಇವೆಲ್ಲ ಒಂಥರ ನಮಗೆ ಹೋಲ್ಸ್ ಇದ್ ಲೈಫ್ ಅಲ್ಲಿ ಇವರೆಲ್ಲ ಇವರೆಲ್ಲ ಇರಬೇಕು ಚಾಲೆಂಜ್ ಮಾಡೋಣ ಫೇಸ್ ಮಾಡೋಣ ಬರ್ಲಿ ಯಾರು ಬರ್ತಾರೋ ಬರ್ಲಿ ನೋಡಿ ಬಿಡೋಣ ಇವ್ರು ನಮ್ಮನ್ನ ಎಷ್ಟು ತುಳಿಬೇಕು ಅನ್ನೋ ನೋಡ್ತಾರೋ ನಾವ್ ಅಷ್ಟೇ ಇದು ಹೇಳ್ತೀವಿ ನಾವು ಶುಕ್ರವಾರ ಆಗಿದೆ ಇನ್ಸಿಡೆಂಟ್ ಇದು ನಿನ್ನೆ ಬರೋ ಶುಕ್ರವಾರ ಶಿವರಾತ್ರಿ ಆ ಶಿವರಾತ್ರಿ ದಿನ ನಮ್ಮ ಪುನರ್ಜನ್ಮ ಆಗುತ್ತೆ ರಾಮೇಶ್ವರಮ್ದು ಇನ್ನೂ ಒಂದು ನೂರಷ್ಟು ಎನರ್ಜಿ ತಗೊಂಡು ನಾವ್ ಮೇಲೆ ಹೇಳ್ತಿರ ನಾವೆಲ್ಲ ನಮಗೆ ಸಂತಾನ ಹೇಳಕ್ ಯಾರು ಬಂದಿದ್ರು ನಮ್ಮ ಎಲ್ಲ ಮಿನಿಸ್ಟರ್ಸ್ಗೂ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಒಂದನೇ ಹೇಳ್ತಾ ಅವ್ ಎಲ್ಲರೂ ಇನ್ವೈಟ್ ಮಾಡ್ತಾ ಇದೀನಿ ನಮ್ಮ ಸಿಎಂ ಸಿಎಂ ಇಂದ ಹಿಡ್ಕೊಂಡು ಗವರ್ನರ್ ಹಿಡ್ಕೊಂಡು ಡಿ ಸಿಎಂ ಇಂದ ಹಿಡ್ಕೊಂಡು ಎಲ್ಲಾ ಗಣ್ಯರು ಹೆಚ್ಚಾಗಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ನೋಡಿ ನೀವೇ ನೋಡ್ತಾ ಇದೀರಾ ನಿನ್ನೆ ಮೊನೆಯಿಂದ ಸುಮಾರು ನಿನ್ನೆಯಿಂದ ಬೆಳಗ್ಗೆಯಿಂದ ಎಲ್ರು ನಮ್ಮ ಜೊತೆಲೆ ಇದ್ದಾರೆ ನಮ್ಮ ಕಮಿಷನರ್ ಸಾಹೇಬ್ರಿಂದ ಹಿಡ್ಕೊಂಡು ಮೇಲಾಗಿ ನೀವೆಲ್ಲರೂ ನಮ್ಮ ಮಾಧ್ಯಮರು ಪ್ರತಿಯೊಬ್ಬರು ನೀವು ಶುಕ್ರವಾರ ಬರಬೇಕು ನೀವು ನನಗೆ ಸಹಾಯ ಮಾಡಬೇಕು ಇದನ್ನ ಇನಾಗ್ರೇಷನ್ ಮಾಡ್ಕೊಳ್ಲಿಕ್ಕೆ